ಜಯ ಜಯ ಮಹಾಂತ ಗುರು ಹರಸು ವಿಭೋ, ನತ ಜನಪಾಲ ಭವಮೂಲ, ನತ ಜನಪಾಲ. ದಾಸೋಹ ಚಾಲು ಆಗತ್ತೆ ಅನುಭವ ಮಂಟಪದಲ್ಲಿ. ದಯವಿಟ್ಟು ಎಲ್ಲರೂ ಪ್ರಸಾದ ಮಾಡ್ರಿ, ಯಾರು ಮನ್ಯಾಗ ಅಡಿಗೆ ಮಾಡಬೇಡ್ರಿ 3 ದಿವಸ. ದಯವಿಟ್ಟು ಮನೆಗೆ ಬಂದಂತ ಬೀಗರನ್ನ ಎಲ್ಲರನ್ನು ಇಲ್ಲಿಗೆ ಪ್ರಸಾದ ಮಾಡಿಸ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಂತೀನಿ. ಆನಂತರ ನಿಮ್ಮ ಅಂತಲೇ ವಚನ ಪುಸ್ತಕ ಅದಾವು, ಅವನ್ನೆಲ್ಲ ನಿಮ್ಮ ನಿಮ್ಮ ಮನೆಗೆ ಒಯ್ರಿ. ಅಲ್ಲಿ ದಿನ ಲಿಂಗ ಪೂಜೆ ಆದ್ಮೇಲೆ ವಚನಗಳನ್ನ ಓದ್ರಿ. ಜಯ ಜಯ ಮಹಾಂತ ಗುರು ಹರಸು ವಿಭೋ, ಜಯ ಜಯ ಮಹಾಂತ ಗುರು ಹರಸು ವಿಭೋ, ಸುವಿಭೋ, ಜಯ ಜಯ ಮಹಾಂತ ಗುರು ಹರಸು ವಿಭೋ. ಚಿತ್ತರಗಿ ವಾಸ ಚಿತ್ರ ವಿಲಾಸ ಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಶರಣಪತಿ ಲಿಂಗಪತಿ ಹರ ಹರ ಮಹಾದೇವ. ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ. ಎಲ್ಲರಿಗೂ ಬಸವಾದಿ ಶರಣರು ವಿಜಯ ಮಹಾಂತ ಹೇಳುದು ದೊಡ್ಡದರ ಆಶೀರ್ವಾದ ತಮ್ಮ ಮೇಲೆ ಸದಾಕಾಲ ಅನುಗ್ರಹ ಇರಲಿ. ಪೂಜ್ಯ ನಮ್ಮ ಬೆಲ್ದಾಳಪ್ಪ ಅವರು, ಪಾಂಡವಮಟ್ಟಿ ಅಪ್ಪ ಅವರು, ಸತ್ತಿ ಅಪ್ಪ ಅವರು, ಸಿದ್ಧಲಿಂಗಪ್ಪಗಳು ಮತ್ತು ನಮ್ಮ ಸಿದ್ದಯ್ಯನಕೋಟೆ ಅಪ್ಪಗಳು ಎಲ್ಲ ಬಂದಂತ ಮಹಾಸ್ವಾಮಿಗಳ ಅಂತಃಕರಣ ಕರುಣೆ ತಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಹಾರೈಸಿ ಈ ಮಾತು ಮುಗಿಸ್ತೇನೆ. ಶರಣ.
ತೆಗೆದು ಬಿಡ್ತಾರ ನೋಡು.
ಅಲ್ಲಿ ಮುಂದೆ ಹೋದ್ಬಿಟ್ಟು.
ನೀನು ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ನೀವೊಂದು 4 ಕೆಜಿ ಇಟ್ಕೊಂಡು ನಾವು.